ಇತ್ತೆ ಲಕ್ಕು ಜನ ಲಕ್ಕಿ ನನ್ನ ಪಿದಂಡಿ ನವೇ ಜಾಕಿ ಎಂಕುಲು ಪಿದಂಡಿ.
Bye bye Jackie, Tata.
Hi, hello, namaste. ಎಂಕುಲು ಇನಿ ಪಿದಾಡೊಂದುಲ್ಲ ದೂರ ಪಡ್ಡೈ ದೇವಸ್ಥಾನಕ್ಕೆ. ಇನಿ ಪಡ್ಡೈ ದೇವಸ್ಥಾನದ ಜಾತ್ರೆ. ಹ್ಞೂ ಶುರು ಆಂಡ್ ನಾಯಿದ ಬೊಬ್ಬೆ. ಎಂಕುಲು ಪಿದಾಡ್ನ ಲೇಟ್ ಆಂಡ್ ಪಂದ್ ಪೊಪ್ಪ ಬೇಗ ಬೇಗ ನಡ್ತೊಂದು ಪೋವೊಂದುಲ್ಲೆರ್. ನಡ್ತೊಂದು ಪೋವೊಂದಿಪ್ಪುನಗ ಚಿಕ್ಕಪ್ಪ ತಿಕ್ಕೆರ್. ಅಂಚ ಪೊಪ್ಪ ಚಿಕ್ಕಪ್ಪನ ಬೈಕ್ ಪೋಯೆರ್. ಪಿದಯಿಡ್ ಫುಲ್ ಜನ ವನಸುಗು. ಇನಿ ಲಕ್ಷ್ಮೀ ಸ್ವಯಂವರ ಪನ್ಪುನ ಹರಿಕತೆ ಇತ್ತ್ಂಡ್. ಹರಿಕತೆ ಪನ್ಯಾರ್ ಏರ್ ಪಂಡ ಶ್ರೀಮತಿ ಮಂಜುಳಾ ಬಿ ರಾವ್ ಈರಾ. ಮಸ್ತ್ ಪೊರ್ಲುಡೆ ಆಂಡ್ ಈ ಹರಿಕತೆಲ.
ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭುವೇ ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ. ತ್ರಿಜಗವಂದಿತನೆ ಸುಜನರ ಪೊರೆವನೆ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ ಶ್ರವಣದಿ ದೂರಮದು ಭವವಿಧಿಯ ಶ್ರವಣದಿ ದೂರಮದು ಭವವಿಧಿಯ.
ಶ್ರವಣ ಮಾಡು ಹರಿ ಕಥೆಯ ಕಥೆಯ, ಶ್ರವಣ ಮಾಡು ಹರಿ ಕಥೆಯ. ರಾಮಮಯ ಆತ್ಮ ರಾಮಮಯ ರಾಮಮಯ ರಜ ರಾಮಮಯ. ನಂಬದಿರು ಈ ದೇಹ ನಿತ್ಯವಲ್ಲ, ಅಂಬನಿಗೆ ಮಲಗಿರ್ಪ ನಮ್ಮ ನಾರಾಯಣಗೂ ಏರಮ್ಮೈಗೂ ಜನ್ಮವೆಂಬುದು ಅವತಾರ. ಬೊಮ್ಮನ ಪ್ರಳಯದಲ್ಲಿ ಸುಮ್ಮನೆ ಮಲಗಿರ್ಪ, ಲಕ್ಷ್ಮಿಗೂ ನಾರಾಯಣಗೂ ಜನ್ಮವೆಂಬುದು.
ಇನಿತ ಈ ವ್ಲಾಗ್ ನಿಕ್ಲಿಗೆ ಇಷ್ಟ ಆದಿಪ್ಪುಂದೇನ್ಮೆ. ಇಷ್ಟ ಆದಿತ್ತಂಡ ಪ್ಲೀಸ್ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ, ಇಂಚನೆ ಸಪೋರ್ಟ್ ಮಂತೊಂದಿಪ್ಲೆ. ನಮ್ಮ ತಿಕ್ಕಿಗೆ ಎಲ್ಲದ vlog. Until then, take care, bye.